ಹಾಯ್, ಮೂಲಂಗಿ ಪರೋಟ ಮಾಡುವ ವಿಧಾನ: ಎರಡರಿಂದ ಮೂರು ಮೂಲಂಗಿಯನ್ನು ಚೆನ್ನಾಗಿ ರಸ ಹಿಂಡು ಇಟ್ಟುಕೊಳ್ಳಬೇಕು. ಅದಕ್ಕೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಕರಿಬೇವಿನ ಪುಡಿ, ಎರಡು ಸ್ಪೂನ್ ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಚಪಾತಿ ಹಿಟ್ಟಿನಿಂದ ಚಪಾತಿಯನ್ನು ಲಟ್ಟಿಸಿಕೊಂಡು ಅದರ ಮೇಲೆ ರೆಡಿ ಮಾಡಿಟ್ಕೊಂಡಿರುವ ಮೂಲಂಗಿ ಪಲ್ಯವನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಳ್ಳಬೇಕು. ನಾಲ್ಕು ಬದಿಗಳಲ್ಲಿ ಚೌಕಾಕಾರವಾಗಿ ಮಡಚಿಕೊಂಡು ಗೋಧಿ ಹಿಟ್ಟನ್ನು ಮೇಲೆ ಉದುರಿಸಿ ಮತ್ತೆ ಹಗೂರವಾಗಿ ಲಟ್ಟಿಸಿಕೊಳ್ಳಬೇಕು. ಕಾದ ಹಂಚಿನಲ್ಲಿ ಎರಡೂ ಕಡೆ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸಿಕೊಂಡರೆ ಮೂಲಂಗಿ ಪರೋಟ ಸವಿಯಲು ಸಿದ್ಧ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ, ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಕೂಡ ಬೆಸ್ಟ್ ಅಂತ ಹೇಳ್ಬೋದು. ಇದ್ರ ಜೊತೆ ಟೊಮೆಟೊ ಚಟ್ನಿ ಹಾಗೂ ಮೊಸರು ಬೆಸ್ಟ್ ಕಾಂಬಿನೇಷನ್. ಮೂಲಂಗಿ ಮೊದಲೇ ಸ್ವಲ್ಪ ಖಾರ ಇರುತ್ತೆ, ಅದ್ರ ಜೊತೆ ನಾವು ಖಾರ ಪುಡಿನೂ ಹಾಕಿರ್ತೀವಿ. ಬರೀ ಬಾಯಲ್ಲೇ ತಿನ್ಬೋದು, ಯಾವ ಚಟ್ನಿನೂ ಬೇಡ, ಏನೂ ಬೇಡ ಅದಕ್ಕೆ. ತುಂಬಾ ರುಚಿಯಾಗಿರುತ್ತೆ. ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.